ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಯುಗಾದಿ ಹಬ್ಬದ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಸೊ ಆಲ್ಮೋಸ್ಟು ಬಾತ್ರೂಮ್, ಟಾಯ್ಲೆಟ್ಸ್ ಎಲ್ಲ ಬೆಳಗ್ಗೆಯಿಂದ ಕ್ಲೀನ್ ಮಾಡಿ ಇವಾಗ ಮುಗೀತು. ಇವಾಗ room, T V unit, kitchen ಏನೋ ಕ್ಲೀನ್ ಮಾಡಿದ್ದೀನಿ, ಅವಾಗವಾಗ ಒಂದೊಂದು ಮಾಡ್ಕೊಂಡಿದ್ದೀನಿ. ರೂಮ್ಗಳು, ಟಿ ವಿ ಯೂನಿಟ್ ಮತ್ತು ಸೋಫಾ ಕೆಳಗಡೆ ಎಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕು. ಸೊ ಅಷ್ಟು ನಮ್ಮ ಯಜಮಾನ್ರು ಕೆಲಸ ಆಲ್ಮೋಸ್ಟ್ ಡನ್.
ಇನ್ನ ಟಿ ವಿ ಒಂದದಲ್ಲ.
ಟಿ ವಿನೂ ಅವರೇ ಮಾಡೋದು ಫ್ರೆಂಡ್ಸ್.
ಹ್ಞೂ ಟಿ ವಿ
ಸೊ ಸಿಸ್ಟಮ್ ಎಲ್ಲ ಕ್ಲೀನ್ ಆಯಿತು.
ಸಿಸ್ಟಮ್ಮು, ಪ್ರಿಂಟರು ಎಲ್ಲ ಕ್ಲೀನ್.
ಸಿಸ್ಟಮ್ ಟೇಬಲ್ ನಂದು, ಮಂಚದ ಹತ್ರ ನಂದು.
ಹ್ಞೂ ಹೇಳು. ಅದನ್ನು ಕ್ಲೀನ್ ಮಾಡಿದ್ರೆ ಜೋನ್ಸ್ ಕೊಟ್ಬಿಡೋಣ.
ಆಮೇಲೆ ಆಮೇಲೆ ಇನ್ನೊಂದು, ನಾನು ಡ್ರೆಸ್ಸಿಂಗ್ ಟೇಬಲ್ ಮೊದಲು ತೆಗಿಬೇಕು. ಏನೇನು ತುಂಬಿದ್ದೀನಿ ಅಂದರೆ ಹೇಳಕ್ಕೆ ಅಸಾಧ್ಯ, ಅದನ್ನೆಲ್ಲ ತೆಗಿಬೇಕು ಇವಾಗ.
ಹ್ಞೂ
ಸೊ ನಾಷ್ಟಕ್ಕೆ ನಮ್ಮತ್ತೆ ದೋಸೆಗೆ ರುಬ್ಬಿಟ್ಟಿದ್ರು.
ದೋಸೆ.
ಸೊ ಅದಕ್ಕೆ ಹೆಂಗೋ ಫ್ರೀ ಇತ್ತಲ್ಲ ಅಂತ ಇಷ್ಟು ಕೆಲಸ ಮಾಡಿದ್ದೀವಿ. ಇನ್ನು ನಾನು ಧೂಳೆಲ್ಲ ಗುಡಿಸ್ಬೇಕು. ಆ್ಯಂಡ್ ಅದಾದಮೇಲೆ ನಮ್ಮ ಮನೆಯವರು ವಿಂಡೋ ಸ್ಕ್ರೀನ್ ಚೇಂಜ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಸುಮಾರು ದಿನ ಆಯ್ತು.
ಒಂದೇ ಥರ ಬೇಡ, ಒಂದು ಸ್ವಲ್ಪ ಬೇರೆ ಥರ ತಗೊಳ್ಳೋಣ ಅಂತ ನೋಡೋಣ. ಅದಕ್ಕೆ ಹೋಗ್ಬೇಕು ಇವತ್ತು. ಇವ್ರು ಬಟ್ಟೆ ಶಾಪಿಂಗ್ ಹೋಗಬೇಕು. ನಮ್ಮ ಮಾವು ಬರ್ತಾಯಿದ್ದಾರೆ ಇವತ್ತು.
ಹ್ಞೂ ಹೌದು, ಗಿಫ್ಟ್, ಸೊಸೆ ಗಿಫ್ಟ್ ತತ್ತಾರಂತಪ್ಪ.
ನಮ್ಮ ಮಾವಂಗೆ ಅಡುಗೆ ಮಾಡಬೇಕು, ಗಿಫ್ಟ್.
ನೋಡೋಣ ಏನು.
ನೋಡೋಣ ಫ್ರೆಂಡ್ಸ್ ಏನು ತರ್ತಾರೆ ಅಂತ. ಇವಾಗ ಸದ್ಯಕ್ಕೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಮನೆ ಡೀಪ್ ಕ್ಲೀನ್ ಮಾಡೋಣ. ಹಬ್ಬ ಅಂದ್ರೇ ಮನೇನ ಶುಚಿಯಾಗಿ ಮಡಿಯಾಗಿ ಮಾಡಬೇಕು. ರುಚಿಯಾಗಿ ಅಂತ ಹೇಳೋಕೆ ಕೊಟ್ಟಿದ್ದೆ, ಬಟ್ ಮಡಿಯಾಗಿ ಮಾಡಬೇಕು. ಸೊ ನನಗೆ ಯಾವುದೇ ಒಂದು ಚಿಕ್ಕ ದೇವ್ರ ಪೂಜೆ ಆಗಿರ್ಬೋದು ಅಥವಾ ಎನಿಥಿಂಗ್, ಮನೇನ ಒಂದು ಸ್ವಲ್ಪ ನೀಟಾಗಿ ಮಾಡಿಟ್ಕೊಂಡು ಆಮೇಲೆ ಪೂಜೆ ಮಾಡೋದು ರೂಢಿ. ಸೊ ಸ್ವಲ್ಪ ಈ ನಡುವೆ ಜಾಸ್ತಿ ಬಟ್ಟೆ ಅಂಗಡೀಲಿ ಬ್ಯುಸಿ ಆಗಿರೋದ್ರಿಂದ ಮನೆ ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಹಬ್ಬದ ಹಿಂದಿನ ದಿನ ಆದರೂ ನಾನು ಡೀಪ್ ಕ್ಲೀನ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಸ್ವಲ್ಪ ಫ್ರೀ ಮಾಡಿಕೊಂಡು ಬೆಳ ಬೆಳಗ್ಗೆನೇ ನಾನು ಮನೆ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಮಂತ್ಲಿ ಒನ್ಸ್ ಅಂತೂ ಡೀಪ್ ಕ್ಲೀನ್ ಮಾಡ್ತೀನಿ, ಬಟ್ ಹಬ್ಬದ ದಿನ ಸ್ಪೆಷಲಾಗಿ ಮಾಡಿದ್ರೇ ಹಬ್ಬಕ್ಕೊಂದು ಏನೋ ಒಂಥರ ಖುಷಿ ಅನಿಸುತ್ತೆ ಹಬ್ಬದ ದಿನ ಈ ಥರ ಎಲ್ಲ ಮಾಡಿದ್ರೆ. ಸೊ ದೇವ್ರ ಪೂಜೆ ಮಾಡೋಕ್ಕೆ ಮುಂಚೆ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ಮತ್ತು ನಾನು ಕಿಚನಿಗೆ ಆಲ್ರೆಡಿ ಒಂದೊಂದೇ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ. ಸೊ ಕಿಚನ್ ಕಂಪ್ಲೀಟ್ಲಿ ಕ್ಲೀನ್ ಆಗಿತ್ತು. ರೂಮ್ ಮತ್ತು ಹಾಲ್ ಅದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಮತ್ತು ಪಕ್ಕದಲ್ಲಿ ನಂದು ಸುಬ್ಬುದು ರೂಮ್ ಇದೆ, ಅಂದರೆ ಡೇ ಟೈಮ್ ನಾವು ಅಲ್ಲೇ ಸ್ಪೆಂಡ್ ಮಾಡೋದು ಜಾಸ್ತಿ. ಸೊ ಆ ರೂಮು ಈ ರೂಮು ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಈ ರೂಮ್ ಸ್ವಲ್ಪ ಡಿಫಿಕಲ್ಟ್, ಯಾಕಂದರೆ ಸಿಸ್ಟಮ್ ಟೇಬಲ್ ತುಂಬ ಚಿಕ್ಕದಿರೋದ್ರಿಂದ ಕೆಳಗಡೆ ಎಲ್ಲ ನಾವು ಪೊರಕೆ ಆಡ್ಸೋಕ್ಕಾಗಲ್ಲ. ಸೊ ಅದರಿಂದ ಅಲ್ಲಿ ನೀಟಾಗಿ ಕ್ಲೀನ್ ಮಾಡೋಕ್ಕಾಗಿರಲ್ಲ. ಅದು ಡೀಪ್ ಕ್ಲೀನ್ ಮಂತ್ಲಿ ಒನ್ಸ್ ಅಂತೂ ಮಾಡಲೇಬೇಕು, ಇಲ್ಲಾಂದರೆ ಕರೆ ಕಟ್ಕೊಳ್ಳುತ್ತೆ, ಕಪ್ಪು ಕಪ್ಪಾಗ್ಬಿಡುತ್ತೆ, ಧೂಳು ಜಾಸ್ತಿ ಆಗುತ್ತೆ. ಈ ರೂಮ್ ಆದಷ್ಟು ಒಳಗಡೆ ಇದ್ರೂ ಜಾಸ್ತಿ ಧೂಳು ಬರ್ತಾನೆ ಇರುತ್ತೆ, ಅದು ಎಲ್ಲಿಂದ ಬರುತ್ತೆ ಅಂತಲೇ ಗೊತ್ತಿಲ್ಲ.
ಅಷ್ಟು ಧೂಳಿರುತ್ತೆ. ಸ್ಪೆಷಲಿ ಈ ರೂಮಲ್ಲಿ ಅದು ಸಿಸ್ಟಮ್ ಹತ್ರನೇ ಇರುತ್ತೆ. ಸೊ ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ ಆ ಥರ. ಮತ್ತು ಇದೆಲ್ಲ ಲಾಕ್ ಮಾಡಿಬಿಟ್ಟಿದ್ದೀವಿ, ಆ ಡ್ರಾಯರ್ಸು ಡೋರ್ಸು ಎಲ್ಲ. ಯಾಕಂದರೆ ಸುಬ್ಬು ಇವಾಗ ಎಲ್ಲ ಕಡೆ ಓಡಾಡೋದ್ರಿಂದ ಆದಷ್ಟು ಎಲ್ಲ ಸೇಫ್ಟಿಯಾಗಿ ಇಡಬೇಕು ಅಂತ ಹೇಳಿ ಎಲ್ಲನೂ ನಾವು ಲಾಕ್ ಮಾಡಿದ್ದೀವಿ. ಮತ್ತು ಅವ್ನ ಟೇಬಲ್ಗೆಲ್ಲ ಹೊಡ್ಕೋಬಾರ್ದು ಅಂತ ಆದಷ್ಟು ಸೇಫ್ಟಿಯಾಗಿ ಇಟ್ಟಿರ್ತೀವಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ನಾನು ಕ್ಲೀನ್ ಮಾಡುವಾಗ ನಮ್ಮ ಮನೆಯವರು ತುಂಬ ಹೆಲ್ಪ್ ಮಾಡ್ತಾರೆ. ಲೈಕ್ ಕೆಲವ್ರ ಮನೇಲಿ ಇರುತ್ತೆ ಬರೀ ಹೆಣ್ಮಕ್ಳೇ ಮಾಡಬೇಕು ಅಂತ, ಬಟ್ ನಮ್ಮ ಯಜಮಾನ್ರು ಹಾಗಲ್ಲ, ನೀಟಾಗಿ ಎಲ್ಲನೂ ಮಾಡಿಕೊಡ್ತಾರೆ. ಮತ್ತು ಸಿಸ್ಟಮ್ ಟೇಬಲ್ಸ್ ಎಲ್ಲ ನಂಗೆ ಗೊತ್ತಾಗಲ್ಲ ಅಂತ ಹೇಳಿ ಅವರೇ ಕಂಪ್ಲೀಟಾಗಿ ಸಿಸ್ಟಮು ಟಿ ವಿ ಯೂನಿಟ್ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ.
ಹೆಂಗ್ ಮನ್ಸು ಬರ್ತದೆ ಎಷ್ಟು
ಹಿಂಸೆ ಅಂದರೆ ಹಿಂಸೆ.
ಎಷ್ಟು ಚೆನ್ನಾಗಿ ಒಬ್ರು ಬೇರೆಯವ್ರ ಮೇಲೆ ನಾನು
ಬೆವರು ನೀರು ಬೆಳಗ್ಗೆಯಿಂದ.
ಪಕ್ಕೆ ಎತ್ಕೊಳ್ಳ.
ಹ್ಞೂ ಮತ್ತು ಕೆಳಗಡೆನೂ ಅಷ್ಟೇ, ಫ್ಯಾನೆಲ್ಲ ನಮ್ಮ ಅತ್ತೆಗೆ ಅಷ್ಟಾಗಿ ಎಟ್ಕಲ್ಲ. ಸೊ ಫ್ಯಾನ್ಗಳು ಮತ್ತು ಈ ಕಿಚನ್ ವಾರ್ಡ್ರೋಬ್ ಮೇಲುಗಡೆ ಮತ್ತು ಟಿ ವಿ ಯೂನಿಟ್ ಎಲ್ಲ ನಾನೇ ಕೆಳಗಡೆ ಕ್ಲೀನ್ ಮಾಡಿದ್ದೆ. ಅಂದರೆ ಒಂದು ಫಿಫ್ಟೀನ್ ಟೆನ್ ಡೇಸಿಂದನೂ ಮಾಡ್ತಾನೇ ಇದ್ದೀವಿ ಕೆಳಗಡೆ. ಸೊ ಕೆಳಗಡೆ ಎಲ್ಲ ಆದಮೇಲೆ ಮೇಲೆಲ್ಲ ಅಷ್ಟು ನಾವೇ ಓಡಾಡೋದು, ಯಾರೂ ಅಷ್ಟಾಗಿ ಬರೋಲ್ಲ ಮೇಲೆ. ಸೊ ಚಿಕ್ಕದಾಗಿ ಸಿಂಪಲ್ಲಾಗಿ ಕ್ಲೀನ್ ಮಾಡೋದೆಲ್ಲ ಸ್ವಲ್ಪ ಲೇಟಾಗಿ ಮಾಡ್ಕೊಂಡಿದ್ದೀವಿ. ಕೆಳಗಡೆ ನಮ್ಮ ಅತ್ತೆ ಒಂದು ಅರ್ಧ ಗಂಟೆ ಮಗುನ ಎತ್ಕೊಂಡ್ರೆ ಆ ಟೈಮಲ್ಲಿ ಮಾಡಿಕೊಟ್ಟಿದ್ದೀನಿ. ಲೈಕ್ ವಿಂಡೋಸ್ ಎಲ್ಲ, ಅಂದರೆ ಕಿಚನ್ ವಿಂಡೋ ಎಲ್ಲ ತುಂಬ ಗಲೀಜಾಗಿರುತ್ತೆ, ಸೊ ಅದೆಲ್ಲ ಮಾಡಿಕೊಟ್ಟಿದ್ದೀನಿ. ಅಷ್ಟೇ. ಫ್ಯಾನ್ಗಳು ಅದೆಲ್ಲ ಈ ಒರ್ಸೋದು ಇದ್ದೇ ಇರುತ್ತಲ್ಲ, ಸೊ ಅದನ್ನೆಲ್ಲ ನಮ್ಮ ಅತ್ತೆಗೆ ನೀಟಾಗಿ ಒರೆಸ್ಕೊಟ್ರೆ, ಅಂದರೆ ಫ್ಯಾನ್ ಯೂಶ್ವಲಿ ಯಾರೂ ನಮ್ಮ ಮನೇಲಿ ಒರೆಸಲ್ಲ, ಅಂದರೆ ಹೈಟ್ ಇದೆಯಲ್ಲ, ನಾನೇ ಒಂದು ಸ್ವಲ್ಪ ಇರೋದ್ರಲ್ಲಿ ಹೈಟ್ ಇರೋದು. ನಮ್ಮ ಮನೆಯವ್ರಿಗೆ ಈ ಕೆಲಸ ಮಾಡೋದೇ ಸ್ವಲ್ಪ ಹಿಂಸೆ ಅನಿಸುತ್ತೆ. ಸೊ ಅದಕ್ಕೆ ಅದೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ. ನನ್ನ ಕೈಲಿ ಆಗೋದನ್ನು ನಾನು ಖಂಡಿತವಾಗ್ಲೂ ಕೆಳಗಡೆನೂ ಮಾಡ್ತೀನಿ, ಅಂದರೆ ಫ್ಯಾನ್ ಒರೆಸೋದು ಅದೆಲ್ಲ. ಮತ್ತು ಟಿ ವಿ ಕೆಳಗಡೆ ತುಂಬ ಈಸಿ ಇರೋದ್ರಿಂದ ಟಿ ವಿನೂ ನಾನೇ ಒರೆಸ್ಕೋತೀನಿ ಕೆಳಗಡೆ ಆ ಥರ. ಸೊ ಇಲ್ಲಿ ನಾನು ಎಲ್ಲನೂ ಒಂದು ಸ್ವಲ್ಪ ನಾನು ಶೋ ಪೀಸಸ್ಸು ಡಿಫ್ರೆಂಟಾಗಿ ತೊಗೊಬಿಟ್ಟು ಬಂದಿದ್ದೆ. ಅದು ನಾನು ಬ್ಲಾಗಲ್ಲಿ ತೋರಿಸಿಲ್ಲ ಅನ್ಕೋತೀನಿ, ಬಟ್ ನಾನು ಟಿ ವಿ ಯೂನಿಟಲ್ಲಿ ಈಗ ಆಲ್ರೆಡಿ ಇಟ್ಬಿಟ್ಟಿದ್ದೆ. ಕೆಟ್ಟದ್ದನ್ನು ಮಾತಾಡಬಾರ್ದು, ನೋಡಬಾರ್ದು, ಕೇಳಬಾರ್ದು, ಅದೆಲ್ಲ ನಂಗೆ ಇಷ್ಟ ಇತ್ತು ಅದು. ಸೊ ಅದನ್ನು ತಗೊಬಿಟ್ಟು ಬಂದಿದ್ದೆ, ಅದನ್ನು ನಾನು ತೋರಿಸಿರ್ಲಿಲ್ಲ. ಸೊ ಅದನ್ನು ನಾನು ಸೆಂಟರಲ್ಲಿ ಆರ್ಗನೈಸ್ ಮಾಡಬೇಕಂತ ಇಷ್ಟ ಇತ್ತು. ಬಟ್ ಟಿ ವಿ ಯೂನಿಟ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಆರ್ಗನೈಸ್ ಮಾಡೋಣ ಅಂತ ಹೇಳಿ ಹಂಗೆ ಒಂದು ಸೈಡಲ್ಲಿ ಇಟ್ಟಿದ್ದೆ. ಸೊ ಇವಾಗ ಅದನ್ನೆಲ್ಲ ನೀಟಾಗಿ ಒರೆಸಿ ಎತ್ತಿಟ್ಕೋತಾ ಇದ್ದೀನಿ. ಸೊ ನಾನು ಏನು ಮಾಡ್ಬಿಡ್ತೀನಿ ಅಂದರೆ ವೈರ್ಗಳನ್ನೆಲ್ಲ ಸ್ವಲ್ಪ ಬೇರೆ ಬೇರೆ ಕಡೆ ಡಿಸ್ಲೊಕೇಟ್ ಮಾಡಿಬಿಡ್ತೀನಿ. ಸೊ ಅದಕ್ಕೆ ನಾನು ಯೂಶ್ವಲಾಗಿ ಟಿ ವಿ ಯೂನಿಟ್ ಆಗಲಿ ಸಿಸ್ಟಮ್ ಆಗಲಿ ಕ್ಲೀನ್ ಮಾಡೋವಾಗ ನಮ್ಮ ಮನೆಯವ್ರ ಜೊತೇಲಿದ್ರೇ ಮಾಡೋದು. ಯಾಕಂದರೆ ನಾನು ಯಾವ ವೈರ್ ಎಲ್ಲಿಗೆ ತುರುಕ್ತೀನಿ ಅಂತ ನನಗೆ ಗೊತ್ತಿರಲ್ಲ, ಅದಕ್ಕೆ. ಸೊ ನಮ್ಮ ಮನೆಯವರಿದ್ದು ಮಾಡ್ತಾ ಮಾಡೋಕ್ಕೆ ಹೇಳ್ಕೊಡ್ತಾರೆ, ಮತ್ತು ಅವರು ಮಾಡ್ತಾರೆ ವೈರ್ಸ್ದೆಲ್ಲ ಅಂತ ಹೇಳ್ಬೋದು. ಸೊ ನಮ್ಮ ಮನೇಲಿ ಸ್ವಲ್ಪ ಟೆಕ್ನಿಕಲ್ ನಾಲೆಡ್ಜ್ ಇರೋದು ನಮ್ಮ ಮನೆಯವ್ರಿಗೆ ಮಾತ್ರ.
ನನಗೆ ಅದೆಲ್ಲ ಝೀರೋ ಅಂತಲೇ ಹೇಳ್ಬೋದು. ಈವನ್ ಕೆಳಗಡೆ ಟಿ ವಿಗೂ ಅಷ್ಟೇ. ಸೊ ಎಲ್ಲನೂ ನಮ್ಮ ಮನೆಯವರೇ ಆರ್ಗನೈಸ್ ಮಾಡೋದು. ಸೊ ಫೈನಲಿ ನಮ್ಮ ಟಿ ವಿ ಯೂನಿಟ್ ಕೂಡ ರೆಡಿ ಆಗಿದೆ. ನಾನು ಇನ್ನೂ ಸ್ವಲ್ಪ ಅದು ಫ್ಲವರ್ ವಾಸ್ ಎಲ್ಲ ವಾಶ್ ಮಾಡಬೇಕು. ವಾಷಿಂಗ್ ಮಿಷಿನ್ ಮೇಲೆ ಬೆಡ್ಶೀಟ್ ಎಲ್ಲ ಹಾಕಿದ್ದೀನಿ. ಅದಕ್ಕೆ ಪೌಡರ್ ತರಬೇಕು. ನಾನು ಪೌಡರ್ ಖಾಲಿಯಾಗಿದೆ, ನೋಡ್ಕೊಂಡಿಲ್ಲ. ಸೊ ಇಷ್ಟೇ, ಅದೆಲ್ಲ ಜೋಡಿಸಿದ ಮೇಲೆ ನಾನು ವಾಶ್ ಎಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಜೋಡಿಸ್ತೀನಿ. ಸದ್ಯಕ್ಕೆ ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ದೋಸೆಗೆ ಎಗ್ ಬುರ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಂಬಿನೇಷನ್ ಸರಿ ಇಲ್ಲ, ಬಟ್ ಕ್ವಿಕ್ಕಾಗಿ ಅದೊಂದೇ ಮಾಡೋಕ್ಕಾಗೋದು ಅದಕ್ಕೆ. ಓಕೆನಾ? ಬನ್ನಿ, ಆಲ್ the best, ಚೆನ್ನಾಗಿ ಮಾಡಿ ಕೆಲಸ.
ಏನು?
ಏನಂದರೆ ನಮ್ಮ ಮನೆಯವರು ಆ ಕೆಲಸ ಈ ಕೆಲಸ ನಾನು ಯಾಕೆ ಮಾಡ್ಬೇಕು, ನೀನು ಯಾಕೆ ಮಾಡ್ಬೇಕು ಅದೆಲ್ಲ ಅನ್ನಲ್ಲ. ಪಾಪ ಹೆಲ್ಪ್ ಮಾಡಿಕೊಡ್ತಾರೆ. ಮನೇಲಿ ಇಬ್ಬರು ಮಾಡಿದ್ರೇ ಅದು ಸಂಸಾರ ಅಲ್ವಾ ರೀ?
ಹ್ಮ್ ಎಲ್ಲಾರ ಮನೇಲೂ ಮಾಡ್ತಾರೆ.
ಇಲ್ಲ, ನಮ್ಮ ಯಜಮಾನ್ರ ಥರ ಮಾಡಲ್ಲ. ಎಲ್ಲನೂ ನೀಟಾಗಿ ನೋಡಿ ಕೇರ್ ತಗೊಂಡು ಅದು ಯಾವ್ದು ಇದ್ಯಾವುದು, ಆ ಟಿ ವಿ ಚೇಂಜ್ ಮಾಡಬೇಕು, ಸಿಸ್ಟಮ್ ಚೇಂಜ್ ಮಾಡಬೇಕು.
ಹ್ಮ್
ಟಿ ವಿನ ಇವಾಗ ನೋಡೇ ಇಲ್ಲ ಫ್ರೆಂಡ್ಸ್, ಟಿ ವಿ ಚೇಂಜ್ ಮಾಡ್ಬೇಕಂತೆ ಇವಾಗ ಅಲ್ವಾ ರೀ? ಟಿ ವಿ ಬೇರೆ ತಗೋಬೇಕಂತೆ. ಅದು ನಾನು ಕರೆಕ್ಟಾಗಿ ನೋಡೇ ಇಲ್ಲ ಆ ಟಿ ವಿನ. ಅದನ್ನ ಇವಾಗ ಹೊಸ ಟಿ ವಿ ಚೇಂಜ್ ಮಾಡಬೇಕು. ಏನೂ ಆಗಿಲ್ಲ ಫ್ರೆಂಡ್ಸ್, ಆದರೂ ಹಂಗೆ ಹೇಳ್ತಾರೆ. ಯಾಕೆ?
ಏ ಡಿಸ್ಪ್ಲೇ ಹೋಗ್ಬಿಟ್ಟದೆ ಅದು.
ಓ you Rama. ಬನ್ನಿ ಗೈಸ್, ಕೆಳಗಡೆ ಹೋಗೋಣ. ನಮಗೆ ಅಪ್ಪ ಕಾಲೆಲ್ಲ ನೋವು. ನಮ್ಮ ಅತ್ತೆ ಅವ್ರ ಯಜಮಾನ್ರು ಬರ್ತಾರೆ ಅಂತ ಕ್ಲೀನ್ ಮಾಡ್ತವ್ರೆ.
ಇಲ್ಲ, ತಿಂದಿರೋದು ಎಲ್ಲ ಗಲೀಜ್ ಹಂಗೈತೆ ಅಷ್ಟು.
ಬೆಳಗ್ಗೆಯಿಂದ ನಮ್ಮ ಅತ್ತೆ ಕಾದಿ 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 ಗೊತ್ತಾಯ್ತೈತೆ, ನಂಗೆ ನೋಡ್ತಾ ಇದ್ದೀನಿ ಅಲ್ವಮ್ಮ? ರೆಡಿ ಆಗಿ ಕಾದಿ ಅಡ್ಗೆ ಮಾಡಿ
ಎಲ್ಲ ಮಾಡಿದ್ರು ಏನಿಲ್ಲ.
ಎಲ್ಲ ಮಾಡಿದ್ರು ನಮ್ಮ ಮಾವ ಇನ್ನ ಬರಲಿಲ್ಲ. ಸೊ ವೇಟಿಂಗ್, ಇನ್ನೇನು ಬರ್ತಾರೆ, ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ನಮ್ಮ ಮಾವ ಮನೆಗೆ ರೀಚ್ ಆಗ್ತಾರೆ. ನಮ್ಮ ಯಶು ಮತ್ತು ನಮ್ಮ ಮನೆಯವರು ಕರ್ಕೊಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಸೊ ಇವಾಗ ನಾವು ಏನು ಯಾಕೆ ಬಿಚ್ಕೊಂಡೆ? ಅಯ್ಯೋ, ಫೋನ್ ಮಾಡ್ತಾ ಇದ್ದೀನಿ ನಾನು ನಿಮಗೆ, ಫೋನ್ ಮಾಡ್ತಾ ಇದ್ದೀನಿ. ಸೊ ಎಸ್ ಫ್ರೆಂಡ್ಸ್, ಇವಾಗ ನಾವು ನಾಳೆಯಿಂದ ಹಬ್ಬ ಇರೋದ್ರಿಂದ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆಲ್ಲ ಬಟ್ಟೆ ತಗೊಬರೋಣ ಅಂತ ಹೋಗಕ್ಕೆ ಹೋಗಕ್ಕೆ ರೆಡಿ ಆಗಿದ್ವಿ. ಅಷ್ಟೇ ನಮ್ಮ ಮಾವ ಇನ್ನೇನು ರೈಲ್ವೆ ಸ್ಟೇಷನ್ ರೀಚ್ ಆಗ್ತಾಯಿದ್ದೀನಿ ಅಂತ ಫೋನ್ ಮಾಡಿದ್ರು. ಅಷ್ಟರಲ್ಲಿ ಯಶುನು ನಮ್ಮ ಮನೆಯವರು ಇಬ್ಬರು ಹೋಗಿದ್ದಾರೆ ಕರ್ಕೊಬಿಟ್ಟು ಬರೋಕ್ಕೆ. ಅವ್ರು ಬಂದಮೇಲೆ ನಾವು ಇಲ್ಲಿಂದ ಹೊರಡ್ತೀವಿ. ಇಷ್ಟು ವರ್ಷ ನಮ್ಮ ಅತ್ತೆನೂ ಬರ್ತಾಯಿದ್ರು ಫ್ರೆಂಡ್ಸ್ ಶಾಪಿಂಗ್ಗೆ. ಈ ವರ್ಷ ಯಾಕಮ್ಮ ಬರ್ತಾ ಇಲ್ಲ?
ಫೋನ್ ಬಂತು ನಮ್ಮತ್ತೆ, ನಾನು ಪಾಡೋದು ನಾನು ಬಡ್ಕೋತಾ ಇದ್ದೀನಿ ಅಷ್ಟೆ. ಬರಲಿ ಕೇಳ್ತೀನಿ. ಹಾಕೋತೀನಿ. ಎಸ್ ಅಷ್ಟೇ ಫ್ರೆಂಡ್ಸ್, ನಮ್ಮ ಮಾವ ಬಂದಮೇಲೆ ಇವಾಗ ಮಧ್ಯಾಹ್ನ ನಾವು ನಾಟಿ ಕೋಳಿ ಸಾರು ಮಾಡೋಕ್ಕೆ ಹೇಳಿದ್ರು ನಮ್ಮ ಮಾವ. ಮಟನ್ ಬೇಡ, ಮೊಸರು ತಿಂದು ತಿಂದು ಕೋಲ್ಡ್ ಆಗಿಬಿಟ್ಟೈತೆ, ನಾಟಿ ಕೋಳಿ ಸಾಂಬಾರು ಬೇಕಂತ ಹೇಳಿದ್ರು. ಸೊ ನಾಟಿ ಕೋಳಿ ಸಾಂಬಾರು, ಚಿಕನ್ ಕಬಾಬ್ ಎಲ್ಲ ಮಾಡಿದ್ವಿ. ನಾವೆಲ್ಲ ಮಧ್ಯಾಹ್ನನೇ ಊಟ ಮಾಡಿದ್ವಿ. ನಮ್ಮ ಮಾವಂಗೋಸ್ಕರ ಮಾತ್ರ ವೆಯ್ಟಿಂಗ್ ಅಷ್ಟೇ. ಸೊ ಯಾಕಮ್ಮ ಶಾಪಿಂಗ್ ಬರ್ತಾ ಇಲ್ಲ ನೀವು?
ನಾಳೆ ಹಬ್ಬ ತೊಳೆಯೋಣ ಅನ್ಕೊಂಡೆ, ಇಲ್ಲ ತೊಳೆಯೋಕ್ಕಾಗಲ್ಲ ಈಗ. ಗೀಜರ್ ಆನ್ ಮಾಡ್ಬಿಟ್ಟು ಬರ್ತೀನಿ.
ಕಪ್ಪು ಕಪ್ಪು ಇಷ್ಟ.
ಈಗ ಹೋಗಿ ಯಾವಾಗಮ್ಮ ಬರೋದು?
ಈಗ ಹೋಗಿ ಹತ್ತು ಗಂಟೆಗೆ ಬರ್ತಾ ಇಲ್ಲ.
ಹ್ಞೂ, ಹತ್ತು ಗಂಟೆಗೆ ಬಂದರೆ ಯಾವಾಗ ಮನೇಲಿ ಕೆಲಸ ಮಾಡೋದು?
ಮತ್ತೆ ಇನ್ಯಾವಾಗ ತಗೊಳ್ಳಿ ಬಟ್ಟೆನ?
ಹತ್ತು ಗಂಟೆಗೆ ಹೋಗ್ಬೇಕು ತಾನೆ?
ಆ ಬಿಸಿಲಲ್ಲಿ ಹೋಗ್ಬಿಟ್ಟು ಸಾಯ್ಲಿ ಅಂತ ಹೆಂಗ್ ಬುದ್ಧಿ ಕಲ್ತವ್ರು ನೋಡಿ ನಮ್ಮ ಅತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಬೆಳ್ಳು ಕಾಣ್ತಾವ್ರೆ ಅಂತ.
ನಿದ್ದೆ ಬರ್ತಾ ಐದು ಗಂಟೆ ನಾಲ್ಕು ಮುಕ್ಕಾಲ್ಗೆ ಎದ್ದೋಳು ಈಗ ಬೆಳಿಗ್ಗೆ.
ಹ್ಞೂ, ಅದಕ್ಕೆ ಬೆಳಗಾಗೋಗಿದ್ದೀರಾ.
ನಿದ್ದೆ ಬರ್ತಾ ಇದೆ. ಹತ್ತು ನಿಮಿಷನೂ ನಿದ್ದೆ ಹೋಗ್ಲಿಲ್ಲ.
ಯಾವಾಗಲೂ ಬರೋರು ಫ್ರೆಂಡ್ಸ್ ನಮ್ಮತ್ತೆ, ಇವತ್ತೇ ಬರ್ತಾ ಇಲ್ಲ. ಯಾಕೆ ಹೇಳಿ?
ಟೈಮ್ ಆಗೋಗೋದು.
ಟೈಮ್ ಅಲ್ಲ, ಅವ್ರ ಯಜಮಾನ್ರು ಬರ್ತಾ ಇಲ್ಲಲ್ಲ.
ಓ, ನಮ್ಮ ಯಜಮಾನ್ರು ಕಟ್ಕೊಂಡೇನು ಹೇಳು.
ಪಾಪ ನಮ್ಮ ಮಾವ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಹೋಗ್ಬಿಟ್ಟು ಮಾವ ಬರಲಿ, ನಮ್ಮ ಮಾವನ್ನ ತೋರಿಸ್ಬಿಟ್ಟು ವ್ಲಾಗ್ ಏನು ಮಾಡ್ತೀನಿ. ಈ ವ್ಲಾಗಲ್ಲಿ ಕ್ಲೀನಿಂಗ್ ವ್ಲಾಗ್ ಇರುತ್ತೆ, ಜೊತೆಗೆ ಈ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ಅಷ್ಟೇ. ಹಬ್ಬ ಜೋರಮ್ಮ?
ಏನಿಲ್ಲ, ಮಾಮೂಲಿ.
ಮಾಮೂಲಿ. ಹಬ್ಬ ಜೋರ ಸುಬ್ಬು? ಪಪ್ಪ ಇವಾಗ ಪಪ್ಪ ಅಂತಾನೆ, ಪಪ್ಪ. Mummy. So finally after the long trip ನಮ್ಮ ಮಾವ ಮನೆಗೆ ವಾಪಸ್ ಬಂದಿದ್ದಾರೆ ವಿತ್ ಹೆವಿ ಲಗೇಜ್ ಅಂತ ಹೇಳ್ಬೋದು.
ಎಲ್ಲ ಇರ್ಮಾನ ಸಾಮಳ ಹೆಂಗಿತ್ತು ಟ್ರಿಪ್ ಎಲ್ಲ ಮುಗೀತಾ? ಆಯ್ತಾ? ರಿಸ್ಕ್ ಆಯ್ತಾ?
ಕಾರು ಬಂದು ಹೋಗೋಣ, ಚೆನ್ನಾಗಿ ಆಯಿತು.
ಕಾರಲ್ಲಿ ಐತೆ. ಹಾ ನೋಡಿ ರಿಸ್ಕ್. ಹಾ ರಿಸ್ಕ್ ಏನಾಗ್ಲಿಲ್ಲ ಊಟ ತಿಂಡಿಗೆ?
ಅಂದರೆ ನಾನು ತೊಂದರೆ.
ತೊಂದ್ರೆ ಊಟ ತಂಡ.
ಓಯ್ ಓಹೋ, ಚಾಲು ಮಾಡಕ್ಕೆ ಬಂದಿತ್ತು ಮೊಮ್ಮಗ ಬಂದಾನೆ.
ಟ್ರಿಪ್ ಎಲ್ಲ ಹೆಂಗಿತ್ತು? ರಿಸ್ಕ್
ಏನು ಇಲ್ಲೇ ಕಡೆ ಬಿಸಿಲು, ಅಲ್ಲಿ ಬಿಸಿಲಿಲ್ಲ.
ಇಲ್ಲೇ ಬಿಸ್ಲಾ? ಅಲ್ಲಿ ಅಲ್ಲಿ ತಣ್ಣಗಾಯ್ತಾ?
ತಣ್ಣಗದೆ.
ವಾ ಹಾ
ಇಲ್ಲೇ ಬಿಸಿಲು, ಇಲ್ಲೇ ಬಿಸಿಲು, ಆ ಕಡೆ ಬಿಸಿಲೇ ಇಲ್ಲ.
ಬಿಸ್ಲೇ ಇಲ್ಲ.
ಸೊ ಬೆಂಗಳೂರಿಗೆ ಇವತ್ತು ಅಂದರೆ ನಾನು ವೀಡಿಯೋ ಮಾಡ್ತಾಯಿರೋ ದಿನ ಎರಡು ಗಂಟೆಗೆ ಬಂದು ಅಲ್ಲಿಂದ ಡೈರೆಕ್ಟ್ ಟ್ರೈನ್ಗೆ ಬಿಡ್ದಿಗೆ ಬಂದಿದ್ದರು. ಸೊ ನಮ್ಮ ಮಾವ ಬ ನಾನು ಕರ್ಕೊಬರೋಕ್ಕೆ ಯಶು ಬರಬೇಕು ಅಂತ ಹೇಳಿದರು. ಯಾಕಂದರೆ ಅವರು ಯಶುನ ತುಂಬ ಮಿಸ್ ಮಾಡ್ಕೊಂಡಿದ್ರು. ಅಂದರೆ ಯಾವುದೋ ಒಂದು ರೀಸೆಂಟ್ ನ್ಯೂಸ್ ಪ್ರಕಾರ ಒಂದು ಪಾಪು ಕೊಳವೆ ಬಾವಿಗೆ ಬಿದ್ದುಬಿಟ್ಟಿತ್ತಲ್ಲ, ಸೊ ಅವಾಗಿಂದನೂ ನಮ್ಮ ಮಾವ ಮಕ್ಳನ್ನ ಜಾಸ್ತಿ ನೋಡ್ಬೇಕು ನೋಡ್ಬೇಕಂತ ಹೇಳ್ತಾನೆ ಇದ್ದರು. ಸೊ ಯಶುನ ಕಳಿಸ್ಬೇಕಂತ ಹೇಳಿದರು. ಸೊ ಯಶುನ ಅಲ್ಲಿಂದನೇ ಏನು ಬೇಕೆಲ್ಲ ಕೊಡಿಸ್ಕೊಂಡು ಕರ್ಕೊಬಿಟ್ಟು ಬಂದಿದ್ದರು. ಮತ್ತು ಇವರೆಲ್ಲ ನಮ್ಮ ಮಾವ ಜೊತೆ ಹೋಗಿದ್ರು. ಇನ್ನೊಬ್ಬರು ಹೋಗಿದ್ರು, ಅವರು ಅಲ್ಲೇ ಬೆಂಗಳೂರಲ್ಲೇ ಇಳ್ಕೊಂಡ್ರು ಅಂತ ಹೇಳಿದ್ರು. ಸೊ ಇವರು ಬಿಡದಿ ಮಠದ ಸ್ವಾಮಿಗಳು ಮತ್ತು ಅವರ ಗೊತ್ತಿರೋರು, ನನಗೂ ಅವ್ರು ಯಾರು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಫೈನಲಿ ಎಲ್ಲರೂ ಹೋಗ್ಬಿಟ್ಟು ಸೇಫಾಗಿ ಮನೆಗೆ ಬಂದರು ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್. ಅದಾದಮೇಲೆ ಮಾವ ಮನೆಗೆ ಬರುವ ಮುಂಚೆ ಮಕ್ಕಳಿಗೆ, ನಮ್ಮ ಅತ್ತೆಗೆ, ನಮಗೆ ಎಲ್ಲರಿಗೂ ಫ್ರೂಟ್ಸು, ಹಣ್ಣುಗಳು, ಸ್ವೀಟ್ಗಳು ಎಲ್ಲ ತಗೊಬಿಟ್ಟು ಬಂದಿದ್ದರು. ಸುಬ್ಬುನಂತೂ ಎತ್ಕೊಂಡು ನಮ್ಮ ಮಾವ ಅಲ್ಲೇ ಕೂತ್ಕೊಬಿಟ್ರು. ಸೊ ಮಕ್ಳನ್ನ ಜಾಸ್ತಿ ಇಷ್ಟಪಡ್ತಾರೆ ಸ್ಪೆಷಲಿ ಅಂತ ಹೇಳ್ಬೋದು. ಮಕ್ಳ ಹತ್ರ ಡೈಲಿ ಟೂ ತ್ರೀ ಟೈಮ್ಸ್ ಅಂತೂ ಮಾತಾಡ್ತಾನೆ ಇದ್ದರು ಫೋನಲ್ಲಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು. ಆ್ಯಂಡ್ thanks for watching. ನಮಸ್ಕಾರ.